ಖಂಡಿತ.
ದೀಪಾವಳಿ ಹಬ್ಬದ ಈ ಹಣತೆಗಳಲ್ಲಿ ಯಾವ ಥರದ ಎಣ್ಣೆಗಳನ್ನು ಬಳಸಬೇಕಾಗತ್ತೆ?
ನೋಡಿ, ಈಗ ನಾವೇನೇ ಎಣ್ಣೆಗಳು ಹೇಳಿದ್ರು ಸಾಮಾನ್ಯವಾಗಿ ಯಾವುದು ಒಂದು ಆರ್ಗ್ಯಾನಿಕ್ ಆಗಿರ್ಬೋದು ಅಥವಾ ಒರಿಜಿನಲ್ ಆಗಿರ್ಬೋದು, ಖಂಡಿತ ಕಾಣ್ಲಿಕ್ಕೆ ಸಿಗ್ತಾ ಇಲ್ಲ.
ಹಾ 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 ಹಾ
ಇವಾಗ ನಾನೇನು ಹೇಳ್ತೀನಿ, ತುಪ್ಪ ಅಂದರೂ ತುಪ್ಪ ನಾವು ಏನು ತೊಗೊಬರ್ತೀರ, ಅದು ಯಾವುದೋ ಒಂದು ಬ್ರ್ಯಾಂಡ್ ಹೇಳ್ಬಿಡ್ತಾರೆ ಹೆಸರು XYZ ಅಂತ. ಆ ಬ್ರ್ಯಾಂಡ್ ಒರಿಜಿನಲ್ ಅಲ್ವೋ ನಮಗೂ ಗೊತ್ತಿಲ್ಲ.
ಗೊತ್ತಿರಲ್ಲ.
ಯಾಕೆಂದರೆ ಯಾರೂ ಅದನ್ನ ಪರಿಶೀಲನೆ ಮಾಡ್ಲಿಕ್ಕೆ ಹೋಗಲ್ಲ, ಯೂಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಅದೇ ರೀತಿ ಹೇಳಬೇಕು ಅಂದರೆ ಈಗ ಎಳ್ಳೆಣ್ಣೆ ಹೇಳಿದ್ವಿ, ತುಪ್ಪ ಆಯಿತು, ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿ ಅಂತ ಹೇಳ್ತೀವಿ, ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಆರಾಧನೆ ಮಾಡಿ ಅಂತ ಹೇಳ್ತೀವಿ.
ಓಕೆ. ಓಹೋ,
ಇಲ್ಲ 5 ರೀತಿಯಾದಂಥ ಎಣ್ಣೆಯನ್ನು ಬಳಸಿ ದೀಪವನ್ನು ಆರಾಧನೆ ಮಾಡ್ಬೋದು ಅಂತ ಸಹ ಹೇಳ್ತೀವಿ.
ಅದು ಕೂಡ ತುಂಬಾ ವಿಶೇಷವಾ
ಹೌದೌದು, ಸುಮಾರು ಜನ ಈಗ ಅದಕ್ಕೆ ಏನು ಮಾಡ್ಬಿಡ್ತಾರೆ, ಕೆಲವೊಂದು ಬ್ರ್ಯಾಂಡ್ ಅವರು ಆ ದೀಪದ ಎಣ್ಣೆ ಅಂತಲೇ ಮಾಡಿ ಮಾರ್ತಾ ಇದ್ದಾರೆ.
<laughs> ಮಾಡ್ಬಿಟ್ಟಿದ್ದಾರೆ.
ಅದಕ್ಕೆ ದೀಪಕ್ಕೆ ಸಂಬಂಧಪಟ್ಟಿರುವಂಥದ್ದು ಅದೇನೇನು ಮಿಕ್ಸ್ ಮಾಡಿರ್ತಾರೋ ಅದು ನಮಗೆ ಗೊತ್ತಿರಲ್ಲ. ಬಟ್ ನಿಮ್ಮ ಒಂದು ಪ್ರತೀತಿ, ನಿಮ್ಮ ಒಂದು ಅನುಕೂಲ, ಏನಪ್ಪ ಗುರೂಜಿ ಹೇಳ್ಬಿಟ್ರು ನಮ್ಮ ಮನೇಲಿ ತುಪ್ಪ ನಮಗೆ ಸದ್ಯಕ್ಕೆ ತಿನ್ನೋದಕ್ಕೆ ತುಪ್ಪ ಇಲ್ಲ, ಇನ್ನು ದೀಪಕ್ಕೆ ಹಾಕೋಕ್ಕಾಗುತ್ತಾ ಅಂತ ಕ್ವಶನ್ ಮಾಡ್ಕೊಳ್ಳೋದು ಖಂಡಿತ ಅದು ಚಿಂತೆ ಮಾಡೋಂಥದ್ದು ಬೇಡ. ಬೆಳವರಿಗೆ ಬೆಳಕು ಬೇಕು, ಆ ಬೆಳಕಿಗೆ ನಿಮ್ಮ ಮನಸ್ಸು ಪೂರ್ತಿಯಾದ ಒಳ್ಳೆಯ ಒಂದು ಎಣ್ಣೆಯನ್ನು ಹಾಕಿದ್ರೆ ಆಯಿತು, ತುಪ್ಪನೇ ಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್
ಆದರೆ ಒಂದು ದಿವಸ ಮಾತ್ರ, ಆ ಹಬ್ಬದ ದಿವಸ ಮಾತ್ರನಾದರೂ ಒಂದಿಷ್ಟು ತುಪ್ಪವನ್ನು ದೇವರಿಗೆ ಸಮರ್ಪಣೆ ಮಾಡಿ.
ದೇವರಿಗೆ ಮಾಡ್ಬೇಕು.